ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಜಯಚಾಮರಾಜ ಒಡೆಯರ್ ಅವರು 18 ಜುಲೈ 1919ರಿಂದ 23 ಸೆಪ್ಟೆಂಬರ್ 1974ರವರೆಗೂ ಆಡಳಿತವನ್ನು ನಡೆಸುತ್ತಾರೆ. ಆದಾಗ್ಯೂ ಜಯಚಾಮರಾಜ ಒಡೆಯರ್ ಅವರು ಮೈಸೂರಿನ 25ನೇ ಮತ್ತು ಕೊನೆಯ ಆಡಳಿತ ಮಹಾರಾಜರಾಗಿ 1940ರಿಂದ 1950ರವರೆಗೆ ಆಳ್ವಿಕೆ ಕೂಡ ನಡೆಸುತ್ತಾರೆ. ನಂತರ ಅವರು 1964ರವರೆಗೆ ಮೈಸೂರಿನ ರಾಜ್ಯಪಾಲರಾಗಿ ಮತ್ತು 1964ರಿಂದ 1966ರವರೆಗೆ ಮದ್ರಾಸ್ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸುತ್ತಾರೆ. ಆದಾಗ್ಯೂ ಅವರ ತಮ್ಮ ಚಿಕ್ಕಪ್ಪ ಮಹಾರಾಜ ಕೃಷ್ಣರಾಜ ಒಡೆಯರ್, ಅಂದರೆ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರ ಹಠಾತ್ ನಿಧನದ ನಂತರ ಒಡೆಯರ್ ಸಿಂಹಾಸನವನ್ನು ಏರಬೇಕಾಯಿತು. ಇನ್ನು 1940ರಲ್ಲಿ ಯುರೋಪಿನಲ್ಲಿ ಎರಡನೇ ಮಹಾಯುದ್ಧ ಸಮಯದಲ್ಲಿ ಅವರ ರಾಜ ಆಳ್ವಿಕೆ ಪ್ರಾರಂಭವಾಯಿತು ಮತ್ತು 1947ರಲ್ಲಿ ಅವರು ರಾಜ್ಯವನ್ನು ಭಾರತದ ಡೊಮಿನಿಯನ್ನಲ್ಲಿ ವಿಲೀನಗೊಳಿಸುವುದರೊಂದಿಗೆ ಕೊನೆಗೊಂಡಿತು. ಆದರೆ 1950ರಲ್ಲಿ ಭಾರತದ ಸಂವಿಧಾನವು ಗಣರಾಜ್ಯವಾಗುವವರೆಗೆ ಮಹಾರಾಜರಾಗಿ ಕೂಡ ಮುಂದುವರೆದರು. ಅವರ ಕನ್ನಡ ಶಿಕ್ಷಕ ಮತ್ತು ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿ ಕುವೆಂಪು ಅವರು ರಾಜ್ಯವನ್ನು ಬಿಟ್ಟುಕೊಡುವ ಬಗ್ಗೆ ಹೀಗೆ ಹೇಳಿದ್ದರು: ರಾಜರು ಸಿಂಹಾಸನವನ್ನು ವಹಿಸಿಕೊಂಡ ನಂತರ ಹಾಗೆ ಆಗಿದ್ದಾರೆ, ಆದರೆ ಅವರು ಒಬ್ಬ ರಾಜನನ್ನು ತ್ಯಜಿಸುವ ಮೂಲಕ ಮಹಾನ್ ರಾಜರಾದರು. ಇನ್ನು ಪ್ರಸಿದ್ಧ ಇತಿಹಾಸಕಾರ ಸಿ ಹಯವದನ ರಾವ್ ಅವರು ತಮ್ಮ ಅಪೂರ್ಣ ಪುಸ್ತಕದ ಮುನ್ನುಡಿಯಲ್ಲಿ ಮಹಾರಾಜರನ್ನು ಜನರ ನೈತಿಕ ಮತ್ತು ಭೌತಿಕ ಪ್ರಗತಿಯನ್ನು ಗುರಿಯಾಗಿಟ್ಟುಕೊಂಡು ಪ್ರತಿಯೊಂದು ಒಳ್ಳೆಯ ಉದ್ದೇಶದ ಬೆಂಬಲಿಗ ಎಂದು ಕೂಡ ಉಲ್ಲೇಖಿಸಲಾಗುತ್ತದೆ. ಆದಾಗ್ಯೂ ಆರಂಭಿಕ ಜೀವನ ನೋಡುವುದಾದರೆ, ಜಯಚಾಮರಾಜ ಒಡೆಯರವರು 18 ಜುಲೈ 1919ರಂದು ಮೈಸೂರು ಅರಮನೆಯಲ್ಲಿ ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ಮತ್ತು ಯುವರಾಣಿ ಕೆಂಪು ಚೆಲುವಾಜಮ್ಮಣ್ಣಿಯವರ ಏಕೈಕ ಪುತ್ರ ಮತ್ತು ಕೊನೆಯ ಮಗುವಾಗೂ ಕೂಡ ಜನಿಸಿದರು. ಅವರಿಗೆ ಮೂವರು ಹಿರಿಯ ಸಹೋದರಿಯರಿದ್ದರು, ರಾಜಕುಮಾರಿಯರಾದ ವಿಜಯದೇವಿ ಹಾಗೂ ಸುಜಯಕಾಂತ ದೇವಿ ಮತ್ತು ಜಯಚಾಮುಂಡಿ ದೇವಿ. ಆದಾಗ್ಯೂ ಜಯಚಾಮರಾಜ ಒಡೆಯರವರು 1938ರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಪದವಿ ಪಡೆದರು ಹಾಗೂ ಮೈಸೂರು ವಿಶ್ವವಿದ್ಯಾಲಯದಿಂದ ಐದು ಪ್ರಶಸ್ತಿಗಳು ಮತ್ತು ಚಿನ್ನದ ಪದಕಗಳನ್ನು ಕೂಡ ಗಳಿಸಿದರು. ಅದೇ ವರ್ಷ ಮೇ 15, 1938ರಂದು ಅರಮನೆಯಲ್ಲಿ ಮಹಾರಾಣಿ ಸತ್ಯಪ್ರೇಮ ಕುಮಾರಿಯವರನ್ನು ವಿವಾಹವಾದರು. ಆದಾಗ್ಯೂ 1939ರ ಅವಧಿಯಲ್ಲಿ ಅವರು ಯುರೋಪ್ ಪ್ರವಾಸ ಕೂಡ ಮಾಡಬೇಕಾಯಿತು. ಇನ್ನು ಲಂಡನ್ನಲ್ಲಿ ಅನೇಕ ಸಂಘಗಳಿಗೆ ಭೇಟಿ ನೀಡಿ ಮತ್ತು ಅನೇಕ ಕಲಾವಿದರು ಮತ್ತು ವಿದ್ವಾಂಸರೊಂದಿಗೆ ಕೂಡ ಪರಿಚಯವಾಯಿತು. ಇನ್ನು ಮಾರ್ಚ್ 1940ರಲ್ಲಿ ಜಯಚಾಮರಾಜ ಒಡೆಯರವರು ಸಿಂಹಾಸನಕ್ಕೆ ಎರಡನೇ ಸ್ಥಾನ ಪಡೆದಿದ್ದ ತಮ್ಮ ತಂದೆ ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರವರನ್ನು ಕಳೆದುಕೊಂಡರು. ಆದಾಗ್ಯೂ 5 ತಿಂಗಳ ನಂತರ ಅವರ ಆಳ್ವಿಕೆಯು ಚಿಕ್ಕಪ್ಪ ನಾಲ್ಕನೇ ಕೃಷ್ಣರಾಜ ಒಡೆಯರವರು ಕೂಡ ನಿಧನರಾದರು. ಅವರ ಏಕೈಕ ಸೋದರಳಿಯ ಜಯಚಾಮರಾಜ ಒಡೆಯರ್ ಅವರನ್ನು ಏಷ್ಯಾದ ಅತ್ಯಂತ ಶ್ರೀಮಂತರ ರಾಜ್ಯಗಳಲ್ಲಿ ಒಂದೆಂದು ಕೂಡ ಕರೆಯಲಾಗುತ್ತಿದ್ದ ರಾಜ್ಯವನ್ನು ಅವರ ನಂತರ ಆಳ್ವಿಕೆ ನಡೆಸಿದರು. ಅವರು ಸೆಪ್ಟೆಂಬರ್ 8, 1940ರಂದು ಮೈಸೂರು ಸಾಮ್ರಾಜ್ಯದ ಸಿಂಹಾಸನವನ್ನು ಕೂಡ ಏರುತ್ತಾರೆ ಮತ್ತು ಅವರ ಆಡಳಿತದಲ್ಲಿ ಪ್ರಜಾಪ್ರಭುತ್ವವಾದಿಯವರಾಗಿದ್ದರು. ಅವರ ಪ್ರಜೆಗಳು ಅವರ ಚಿಕ್ಕಪ್ಪನಂತೆ ಕೂಡ ಅವರನ್ನು ಆಚರಿಸಿದರು. ರಾಜರ ಪ್ರವೇಶದೊಂದಿಗೆ ಅವರನ್ನು ಫ್ರೀಮೇಸನ್ ಆಗಿ ಕೂಡ ಸೇರಿಸಲಾಯಿತು. ಆದಾಗ್ಯೂ ರಾಜ್ಯವನ್ನು ಬಿಟ್ಟುಕೊಡುವ ಸಂದರ್ಭ ಬಂದಾಗ ಆಗ 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಹೊಸದಾಗಿ ರೂಪುಗೊಂಡ ತಾತ್ಕಾಲಿಕ ಭಾರತೀಯ ಒಕ್ಕೂಟದೊಂದಿಗೆ ತನ್ನ ರಾಜ್ಯವನ್ನು ವಿಲೀನಗೊಳಿಸಲು ಒಪ್ಪಿಕೊಂಡ ಮೊದಲ ಆಡಳಿತಗಾರರೆಂದರೆ ಜಯಚಾಮರಾಜ ಒಡೆಯರ್ರವರು. ಇನ್ನು 1947ರ ಆಗಸ್ಟ್ 15ರಂದು ಭಾರತ ಸ್ವಾತಂತ್ರ್ಯ ಪಡೆಯುವ ಮುನ್ನ ದಿನ ಅವರು ಒಕ್ಕೂಟದೊಂದಿಗೆ ವಿಲೀನ ಪತ್ರಕ್ಕೂ ಕೂಡ ಸಹಿ ಹಾಕಿದರು. ಈ ಮಧ್ಯೆ ದೇಶಕ್ಕೆ ಸಂವಿಧಾನದ ಕರಡು ರಚನೆಯಾದ ಕಾರಣ ಫಲಿತಾಂಶವು ಕಾರ್ಯರೂಪಕ್ಕೆ ಬರಲು 3 ವರ್ಷಗಳ ಕಾಲ ಬೇಕಾಯಿತು. ಇನ್ನು ಭಾರತ ಸಂವಿಧಾನವು ಗಣರಾಜ್ಯವಾಗಿ ರೂಪುಗೊಂಡ ನಂತರ ಮೈಸೂರು ರಾಜ್ಯವನ್ನು 26 ಜನವರಿ 1950ರಂದು ಗಣರಾಜ್ಯದೊಂದಿಗೆ ವಿಲೀನಗೊಳಿಸಲಾಯಿತು. ಇನ್ನು ರಾಜ್ಯವನ್ನು ಭಾರತದ ಡೊಮಿನಿಯನ್ಗೆ ಸೇರಿಸಿಕೊಂಡ ನಂತರ ಅವರಿಗೆ ಖಾಸಗಿ ನಿಧಿ ಮತ್ತು ಕೆಲವು ಸವಲತ್ತುಗಳು ಕೂಡ ಮತ್ತು ಭಾರತ ಸರ್ಕಾರವು ಮೈಸೂರಿನ ಮಹಾರಾಜ ಎಂಬ ಬಿರುದನ್ನು ಕೂಡ ಬಳಸುವುದನ್ನು ನೀಡಿತು. ಆದಾಗ್ಯೂ 1971ರಲ್ಲಿ ಭಾರತದ ಸಂವಿಧಾನದ 26ನೇ ತಿದ್ದುಪಡಿಯ ಮೂಲಕ ಎಲ್ಲ ರೀತಿಯ ಪರಿಹಾರಗಳನ್ನು ಕೂಡ ಕೊನೆಗೊಳಿಸಲಾಯಿತು. ನಂತರ ಜನವರಿ 26, 1950ರಂದು ಒಡೆಯರ್ ಅವರನ್ನು ಮೈಸೂರು ರಾಜ್ಯದ ರಾಜ ಪ್ರಮುಖರನ್ನಾಗಿ ಕೂಡ ಮಾಡಲಾಯಿತು. ಇನ್ನು ಕನ್ನಡ ಬಹುಸಂಖ್ಯಾತರಾಗಿದ್ದ ಮದ್ರಾಸ್ ಮತ್ತು ಹೈದರಾಬಾದ್ ರಾಜ್ಯಗಳ ನೆರೆಯ ಭಾಗಗಳ ಏಕೀಕರಣದ ನಂತರ ಶೀರ್ಷಿಕೆಯನ್ನು ಕೂಡ ಬದಲಾಯಿಸಲಾಯಿತು ಮತ್ತು ಅವರು ಪುನರ್ವಿಂಗಡಿಸಲಾದ ಮೈಸೂರು ರಾಜ್ಯದ ಮೊದಲ ರಾಜ್ಯಪಾಲರು ಕೂಡ ನವೆಂಬರ್ 1, 1956ರಿಂದ ಮೇ 4, 1964ರವರೆಗೆ ಕೂಡ ಆಗುತ್ತಾರೆ. ಅದಾದ ನಂತರ ಅವರನ್ನು ಮೇ 4, 1964ರಿಂದ ಜೂನ್ 28, 1966ರವರೆಗೆ ಮದ್ರಾಸ್ ರಾಜ್ಯಪಾಲರನ್ನಾಗೂ ಕೂಡ ನೇಮಿಸಲಾಗುತ್ತದೆ. ಆದಾಗ್ಯೂ ಜಯಚಾಮರಾಜ ಒಡೆಯರ್ ಅವರು ಕ್ರೀಡೆಯ ಬಗ್ಗೆ ತುಂಬ ಆಸಕ್ತಿಯನ್ನು ಕೂಡ ಹೊಂದಿದ್ದರು. ಒಡೆಯರ್ ಒಬ್ಬ ಅತ್ಯುತ್ತಮ ಕುದುರೆ ಸವಾರ ಮತ್ತು ಟೆನ್ನಿಸ್ ಆಟಗಾರರಾಗಿದ್ದರು. ಅವರು ತಮ್ಮ ಗುರಿಕಾರತ್ವಕ್ಕೂ ಹೆಸರುವಾಸಿಯಾಗಿದ್ದರು ಮತ್ತು ಮೈಸೂರು ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ರಾಕ್ಷಸ ಆನೆ ಅಥವಾ ನರಭಕ್ಷಕ ಹುಲಿ ದಾಳಿ ಮಾಡಿದಾಗಲೆಲ್ಲ ಅವರ ಪ್ರಜೆಗಳು ಅವರನ್ನು ಹೆಚ್ಚು ಕೂಡ ಹುಡುಕುತ್ತಿದ್ದರು. ಅರಮನೆ ಸಂಗ್ರಹಗಳಲ್ಲಿ ಅವರಿಗೆ ಸಲ್ಲುವ ಅನೇಕ ವನ್ಯಜೀವಿ ಪ್ರಶಸ್ತಿಗಳು ಕೂಡ ಇವೆ. ಇನ್ನು ವಿಂಬಲ್ಡನ್ನಲ್ಲಿ ಟೆನ್ನಿಸ್ ಆಟಗಾರ ರಾಮನಾಥನ್ ಕೃಷ್ಣನ್ ಭಾಗವಹಿಸಲು ಆರ್ಥಿಕವಾಗಿ ಬೆಂಬಲ ನೀಡಿದ ಕೀರ್ತಿ ಒಡೆಯರ್ ಅವರಿಗೆ ಸಲ್ಲುತ್ತದೆ. ಇನ್ನು ಕ್ರಿಕೆಟಿಗ EAS Prasanna ಅವರ ತಂದೆ ಅವರನ್ನು ಕಳುಹಿಸಲು ಇಷ್ಟವಿರಲಿಲ್ಲವಾದ್ದರಿಂದ ಮಹಾರಾಜರು ಅವರ ವೆಸ್ಟ್ ಇಂಡೀಸ್ ಭೇಟಿಗೆ ಪ್ರೋತ್ಸಾಹ ಮತ್ತು ಸಹಾಯ ಮಾಡಿದರು.
ಇನ್ನು ಅವರಿಗೆ ಇದ್ದ ಸಾಹಿತ್ಯದ ಬಗ್ಗೆ ಒಲವು ನೋಡುವುದಾದರೆ, ಒಡೆಯರ್ ಒಬ್ಬ ತುಂಬ ಅತ್ಯುತ್ತಮವಾದ ಬರಹಗಾರರಾಗಿದ್ದರು. ಅವರು ಒಬ್ಬ ಉತ್ಸಾಹಿ ಓದುಗ ಮತ್ತು ಬರಹಗಾರರಾಗಿದ್ದರು ಮತ್ತು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಗುರುತಿಸಲ್ಪಟ್ಟ ಪರಿಣಿತರಾಗಿದ್ದರಿಂದ ಅವರ ಸಾಹಿತ್ಯಗಳು ಆಡಳಿತ, ದೇವಶಾಸ್ತ್ರ, ಇತಿಹಾಸ, ನಾಗರಿಕತೆ, ತತ್ವಶಾಸ್ತ್ರ, ಆಡಳಿತಾತ್ಮಕ ಅಧ್ಯಯನಗಳು ಸೇರಿದಂತೆ ಹಲವಾರು ವಿಭಾಗಗಳೊಂದಿಗೆ ವ್ಯವಹರಿಸುತ್ತವೆ. ಇನ್ನು ಜಯಚಾಮರಾಜ ಗ್ರಂಥ ರತ್ನಮಾಲೆಯ ಭಾಗವಾಗಿ ಸಂಸ್ಕೃತದಿಂದ ಕನ್ನಡಕ್ಕೆ ಅನೇಕ ಶ್ರೇಷ್ಠ ಗ್ರಂಥಗಳನ್ನು ಕೂಡ ಅನುವಾದವನ್ನು ಒಡೆಯರ್ ಪ್ರಾಯೋಜಿಸಿದರು. ಇದರಲ್ಲಿ ಋಗ್ವೇದದ 35 ಭಾಗಗಳು ಸೇರಿವೆ. ಇವು ಮೂಲಭೂತವಾಗಿ ಪ್ರಾಚೀನ ಹಾಗೂ ಸಂಸ್ಕೃತದಲ್ಲಿರುವ ಪವಿತ್ರ ಗ್ರಂಥಗಳು ಕೂಡ ಆಗಿವೆ. ಆ ಸಮಯದಲ್ಲಿ ಅವು ಕನ್ನಡ ಭಾಷೆಯಲ್ಲಿ ಸಮಗ್ರವಾಗಿ ಕೂಡ ಲಭ್ಯವಿರಲಿಲ್ಲ. ಎಲ್ಲ ಪುಸ್ತಕಗಳು ಕನ್ನಡದಲ್ಲಿ ಮೂಲ ಪಠ್ಯವನ್ನು ಕೂಡ ಒಳಗೊಂಡಿವೆ. ಜೊತೆಗೆ ಕನ್ನಡ ಅನುವಾದವನ್ನು ಕೂಡ ಹೊಂದಿವೆ. ಮೇಲಿನ ಕೃತಿಗಳಲ್ಲಿ ಗಣನೀಯ ಕೊಡುಗೆ ನೀಡಿದ ಆಸ್ಥಾನಿಕ ಮತ್ತು ಜ್ಯೋತಿಷಿ ಧರ್ಮಾಧಿಕಾರಿ ಎಚ್ ಗಂಗಾಧರ ಶಾಸ್ತ್ರಿ ಹೇಳಿರುವಂತೆ ಮಹಾರಾಜರು ಈ ಪ್ರತಿಯೊಂದು ಕೃತಿಗಳನ್ನು ಕೂಡ ಅಧ್ಯಯನ ಮಾಡಿ ಲೇಖಕರೊಂದಿಗೆ ಕೂಡ ಚರ್ಚಿಸುತ್ತಿದ್ದರು. ಇನ್ನು ಒಡೆಯರ್ ಆಧುನಿಕ ಮಾರ್ಗಗಳ ಕುರಿತು ಐತಿಹಾಸಿಕ ಸಂಶೋಧನೆಯನ್ನು ಪ್ರೋತ್ಸಾಹಿಸಿದರು. ಇದು 1943 ಮತ್ತು 1946ರ ನಡುವೆ ಪ್ರಕಟವಾದ ಮೂರು ಬೃಹತ್ ಕೃತಿಗಳಲ್ಲಿ ಸಿ ಹಯವದನರಾವ್ ಅವರ ಹಿಸ್ಟರಿ ಆಫ್ ಮೈಸೂರು ಎಂಬ ವಿಶ್ವಕೋಶದ ಸಮರ್ಪಣೆಯಲ್ಲಿ ಕೂಡ ಪ್ರತಿಧ್ವನಿಯನ್ನು ಕಂಡುಕೊಳ್ಳುತ್ತದೆ. ಇನ್ನು ಜಯಚಾಮರಾಜ ಒಡೆಯರವರು ಪಾಶ್ಚಿಮಾತ್ಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಎರಡರಲ್ಲೂ ಕೂಡ ಅಪಾರ ಅನುಭವ ಕೂಡ ಹೊಂದಿದ್ದರು. ಸ್ವತಃ ಸಂಗೀತ ಸಂಯೋಜಿಸುವುದರ ಜೊತೆಗೆ ಅವರು ತಮ್ಮ ಆಸ್ಥಾನದಲ್ಲಿದ್ದ ಹಲವಾರು ಸಂಗೀತಗಾರರನ್ನು ಹಾಗೂ ಅಂತಾರಾಷ್ಟ್ರೀಯ ಕಲಾವಿದರನ್ನು ಕೂಡ ಪೋಷಿಸಿದರು ಮತ್ತು ಪ್ರಸಿದ್ಧ ಸಂಗೀತ ಸಂಸ್ಥೆಗಳಲ್ಲೂ ಕೂಡ ತೊಡಗಿಸಿಕೊಂಡರು. ಇನ್ನು ಒಡೆಯರ್ ಅವರಿಗೆ ಪಾಶ್ಚಾತ್ಯ ಶಾಸ್ತ್ರೀಯ ಸಂಗೀತದ ಬಗ್ಗೆ ಇದ್ದ ಒಲವು ಏನಂತೆಂದರೆ, ಒಡೆಯರ್ ಅವರು 1945ರಲ್ಲಿ ಲಂಡನ್ನ ಗಿಲ್ಡ್ ಹಾಲ್ ಆಫ್ ಸ್ಕೂಲ್ ಮ್ಯೂಸಿಕ್ನ ಲೈಸೆನ್ಷಿಯೇಟ್ ಮತ್ತು ಲಂಡನ್ನ ಟ್ರಿನಿಟಿ ಕಾಲೇಜ್ ಆಫ್ ಮ್ಯೂಸಿಕ್ನ ಗೌರವ ಫೆಲೋ ಕೂಡ ಆದರು. ಹಾಗೂ 1939ರಲ್ಲಿ ಅವರ ತಂದೆಯ ಅಕಾಲಿಕ ಮರಣ ಮತ್ತು 1940ರಲ್ಲಿ ಅವರ ಚಿಕ್ಕಪ್ಪ ಸಿಂಹಾಸನವನ್ನು ಏರಬೇಕಾದ ಕಾರಣ ಕನ್ಸರ್ಟ್ ಪಿಯಾನೋ ವಾದಕರಾಗುವ ಆಕಾಂಕ್ಷೆಗಳನ್ನು ಕೂಡ ಮೊಟಕುಗೊಳಿಸಬೇಕಾಯಿತು. ಆದಾಗ್ಯೂ ಒಡೆಯರ್ ಅವರು 1984ರಲ್ಲಿ ಫಿಲಾರ್ಮೋನಿಯಾ ಕಾನ್ಸರ್ಟ್ ಸೊಸೈಟಿಯ ಮೊದಲ ಅಧ್ಯಕ್ಷರಾದರು. ತಮ್ಮ ಅಧ್ಯಕ್ಷತೆಯಲ್ಲಿ ಅವರು 1984ರಲ್ಲಿ ಲಂಡನ್ನಲ್ಲಿ ರಷ್ಯಾದ ಸಂಯೋಜಕ ನಿಕೋಲಾಯ್ ಮೆಡ್ನರ್ ಅವರ ಗೌರವಾರ್ಥವಾಗಿ ಮೆಡ್ನರ್ ಸೊಸೈಟಿಯನ್ನು ಕೂಡ ಸ್ಥಾಪಿಸಿದರು. ಮಹಾರಾಜರು ಮೆಡ್ನರ್ ಅವರ ಹೆಚ್ಚಿನ ಸಂಖ್ಯೆಯ ಸಂಯೋಜನೆಗಳ ಧ್ವನಿ ಮುದ್ರಣಕ್ಕೂ ಕೂಡ ಹಣಕಾಸು ಒದಗಿಸಿದ್ದರು. ಮೆಡ್ನರ್ ತಮ್ಮ ಮೂರನೇ ಪಿಯಾನೋ ಕನ್ಸರ್ಟವನ್ನು ಮಹಾರಾಜರಿಗೂ ಕೂಡ ಅರ್ಪಿಸಿದರು. ಮಹಾರಾಜರು 20 ಅಕ್ಟೋಬರ್ 1948ರಂದು ವೈಯಕ್ತಿಕ ಪತ್ರವನ್ನು ಕೂಡ ಬರೆದರು. ಅದರಲ್ಲಿ ಅವರು ಹೇಳುವುದೇನೆಂದರೆ, ನಿಮ್ಮ ಅದ್ಭುತವಾದ ಮೂರನೇ ಪಿಯಾನೋ ಕನ್ಸರ್ಟವನ್ನು ಕೇಳಲು ನನಗೆ ಎಷ್ಟು ನಿಜವಾದ ಮತ್ತು ನಿಜವಾದ ಆನಂದ ಸಿಕ್ಕಿದೆ ಎಂಬುದನ್ನು ನಾನು ನಿಮಗೆ ತಿಳಿಸಲು ಕೂಡ ಬಯಸುತ್ತೇನೆ ಮತ್ತು ಅದನ್ನು ನನಗೆ ಅರ್ಪಿಸಿದ್ದು ನನ್ನ ಅನನ್ಯ ಗೌರವ. ನಿಮ್ಮ ಮೂರನೇ ಕನ್ಸರ್ಟೋ ಕಳೆದ ಅರ್ಧ ಶತಮಾನದಲ್ಲಿ ಪಿಯಾನೋ ಸಾಹಿತ್ಯಕ್ಕೆ ನೀಡಿದ ಶ್ರೇಷ್ಠ ಕೊಡುಗೆ ಎಂದು ನಾನು ಪರಿಗಣಿಸುತ್ತೇನೆ ಎಂದು ನೀವು ನನಗೆ ಹೇಳಲು ಅವಕಾಶ ನೀಡುತ್ತೀರಿ. ಅದು ನನಗೆ ಸಮರ್ಪಿತವಾಗಿದೆ ಎಂಬ ಕಾರಣಕ್ಕಾಗಿ ಅಲ್ಲ. ಇತರೆ ಅನೇಕ ಸಂಗೀತಗಾರರು ಮತ್ತು ಮಹಾನ್ ವಿಮರ್ಶಕರು ಇದನ್ನು ಅತ್ಯುನ್ನತ ಕಲಾತ್ಮಕ ಗುಣಮಟ್ಟದ ಕೃತಿ ಎಂದು ಪರಿಗಣಿಸಿದ್ದಾರೆ ಎಂಬ ಕಾರಣಕ್ಕಾಗಿ ಕೂಡ ಅಲ್ಲ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಅದರ ಮಹಾನ್ ಆಧ್ಯಾತ್ಮಿಕ ಭಾವನೆ, ಅದರ ದುರಂತದ ಸ್ವರ ಮತ್ತು ಎಲನ್ ಜೀವನವನ್ನು ಉತ್ಕೃಷ್ಟಗೊಳಿಸುವುದರಿಂದ ಆಳವಾಗಿ ಪ್ರಭಾವಿತನಾಗಿದ್ದೇನೆ. ನಮ್ಮ ತಕ್ಷಣದ ದಿಗಂತಗಳ ಕತ್ತಲೆಯ ಮೇಲೆ ವಿಜಯದ ಪ್ರೊಮೇಥಿಯನ್ ಕೂಡ ಇಚ್ಛೆಯಂತೆ. ಮತ್ತೆ ಸೆಪ್ಟೆಂಬರ್ 28, 1951ರಂದು ಅವರು ತಮ್ಮ ಮ್ಯಾನೇಜರ್ ಕ್ಯಾಪ್ಟನ್ ಬಿನ್ಸೈಡ್ಗೆ ಬರೆದರು, ಮೆಡ್ನರ್ ನಿಜವಾಗಿಯೂ ಬಹಳ ಗಮನಾರ್ಹ ವ್ಯಕ್ತಿ, ವೈದ್ಯರಿಗೆ ಅದ್ಭುತ, ಅವರ ದೃಢ ನಿಶ್ಚಯವು ಅವರ ಪ್ರತಿಭೆಯವೇ ಅದ್ಭುತವಾಗಿದೆ. ಸ್ಟೀವ್ ಮೆಡ್ನರ್ ಅವರು ಕುಸಿತದ ಅಂಚಿನಲ್ಲಿದ್ದ ಸಮಯದಲ್ಲಿಯೂ ಕೂಡ ಸಹ ಎರಡು ಹಾಡುಗಳನ್ನು ಮುಗಿಸಲು ಸಾಧ್ಯವಾಯಿತು ಎಂಬುದು ನಿಜಕ್ಕೂ ಕೂಡ ಮೆಚ್ಚುಗೆ ವಿಷಯ. ನಿಜವಾಗಿಯೂ ಸಂಗೀತ ಜಗತ್ತಿಗೆ ಅಪಾರ ಸೇವೆ ಸಲ್ಲಿಸಲು ದೇವರು ಅವರಿಗೆ ಸಾಕಷ್ಟು ಶಕ್ತಿ ಮತ್ತು ಆರೋಗ್ಯವನ್ನು ನೀಡುತ್ತಾನೆ. ಪ್ರಸ್ತುತ ಕ್ಷಣದಲ್ಲಿ ಅದರ ಅವಶ್ಯಕತೆಯಿಂದ ತುಂಬ ಇದೆ. ಹೌದು ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ.